ಫ್ರೆಂಡ್ಸ್, ಹುಷಾರಿಲ್ಲ ಯಾಕೋ, ತುಂಬಾ ಹೆಡ್ಡೇಕ್ ಬರ್ತಾಯಿದೆ, ಕಣ್ಣು ಉರಿತಾ ಇದೆ, ಚಳಿ ಆಗ್ತಾಯಿದೆ. ಸೊ ಜ್ವರನೂ ಕೂಡ ಲೈಟಾಗಿದೆ ನನಗೆ, ಹುಷಾರೇ ಇಲ್ಲ. ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ. ಮಲ್ಗೋಣ, ರೆಸ್ಟ್ ಮಾಡೋಣ ಅಂತಂದರೆ ಅಡುಗೆ ಮಾಡಬೇಕು. ಇನ್ನು ಪಾಪು ಬರ್ತಾಳೆ, ಅವಳನ್ನೂ ಕರ್ಕೊಂಬರ್ಬೇಕು. ಅಂಗನವಾಡಿಗೆ ಬಿಟ್ಟು ಬಂದಿದ್ದೀನಿ. ಇವತ್ತು ಅವಳನ್ನ ಲೇಟಾಗಿ ಸೇರಿಸಿದೆ ಅಂಗನವಾಡಿಗೆ ನಾನು. ನೆಗಡಿ ಹೆಂಗೆ ಹಿಡ್ದಿದೆ ಅಂದರೆ ಅವಾಗಿಂದ ಇಪ್ಪತ್ತು ಸರಿ ಅಕ್ಷಿ ಮಾಡಿದ್ದೀನಿ. ಇಷ್ಟು ದಿವಸ ನನಗೇನು ಪ್ರಾಬ್ಲಮ್ ಇರಲಿಲ್ಲ. ಇವತ್ತು ಇವತ್ತಿಂದ ಸ್ಟಾರ್ಟ್ ಆಗಿದೆ ನನಗೆ. ಎರಡು ದಿನದಿಂದನೂ <coughs> ಕೋಲ್ಡ್ ಆಗ್ತಾಯಿತ್ತು ನನಗೆ. ಮೊದಲು ಮೊದಲು ಎಷ್ಟು ಹೆಂಗೆ ಪ್ರಾಬ್ಲಮ್ ಆಗ್ತಾಯಿತ್ತು ನನಗೆ, ಬ್ರೀತಿಂಗ್ ಪ್ರಾಬ್ಲಮ್ಮು. ಇವಾಗ ಈ ಕೋಲ್ಡ್ಗೆ ಹಂಗೆ ಆಗ್ತಾಯಿದೆ. ಈ ಚಳಿಗೆ ಬೇಗ ಎದ್ದೇಳೋಕ್ಕೂ ಆಗ್ತಾಯಿಲ್ಲ, ಏನು ಕೆಲಸನೂ ಮಾಡೋಕ್ಕಾಗ್ತಾಯಿಲ್ಲ, ಅಡುಗೆ ಮಾಡೋಕ್ಕಾಗ್ತಾಯಿಲ್ಲ, ಮಗು ನೋಡ್ಕೊಳಕ್ಕಾಗ್ತಾಯಿಲ್ಲ ನನಗೆ, ಮಲ್ಗೋಕ್ಕೂ ಆಗ್ತಾಯಿಲ್ಲ ನನಗೆ. ಎಲ್ಲ ಮೇಂಟೈನ್ ಮಾಡಬೇಕಂದ್ರೆ ಬರೀ ಕಷ್ಟ ಆಗ್ತಾಯಿದೆ. ಅದರಲ್ಲಿ ನನ್ನ ಮಗಳು ಆಟ ಆಚೆ ಹೋಗಬೇಕು ಅಂತಾಳೆ. ಅವಳಿಗೆ ಮನೇಲೇ ಇರಲ್ಲ ಫ್ರೆಂಡ್ಸ್, ಅವಳು ಆಚೆ ಹೋಗಬೇಕು ಅಂತ. ಅವಳು ಆಚೆ ಕರ್ಕೊಂಡೋದ್ರೆ ನಾನೇ ಕರ್ಕೊಂಡು ಹೋಗಬೇಕು. ನಂಗೆ ಆಚೆ ಹೋದರೆ ಉಸಿರಾಡೋಕ್ಕೆ ಆಗಲ್ಲ. ಈಗಲೇ ಮೂಗಲ್ಲಿ ಸೋರ್ತಾಯಿದೆ, ಇನ್ನೂ ಮೂಗು ಬ್ಲಾಕ್ ಆಗಿಬಿಡುತ್ತೆ. ಹೊರಗಡೆ ಕ್ಲೈಮೇಟ್ ನನಗೆ ಸೆಟ್ಟೇ ಆಗ್ತಾಯಿಲ್ಲ. ಫ್ಯಾನು ಕೂಡ ಅದಕ್ಕೆ ಹಾಕಿಲ್ಲ, ತುಂಬ ಕೋಲ್ಡ್ ಆಗ್ತಾಯಿದೆ ನನಗೆ. ಎಷ್ಟು ಆದಷ್ಟು ಬೆಚ್ಚಗಿರಬೇಕು. ನಾನು ಸ್ವೆಟರು, ಕಿವಿಗತ್ತಿ ಏನಾದರೂ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಲಾಗ್ಸು ಮಾಡೋಕ್ಕಾಗ್ತಾಯಿಲ್ಲ. ಏನೋ ಹುಷಾರಿಲ್ಲ ಅಂದರೆ ತುಂಬಾ ಕಷ್ಟ ಆಗುತ್ತೆ ಫ್ರೆಂಡ್ಸ್. ದಿನ ದಿನ ಮನೆ ಕೆಲಸ ಮಾಡೋದು, ಮಗು ನೋಡ್ಕೊಳ್ಳೋದು, ಲಾಗ್ಸ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಇನ್ಮೇಲೆ ನನಗಂತೂ ಇನ್ನೂ ಕಷ್ಟ ಆಗುತ್ತೆ. ಈ ಕೋಲ್ಡು, ಚಳಿ, ಕೂಲರ್ ಹಾಕ್ತೀವಿ, ಪಾಪು ಕೂಲರ್ ಇರಲೇಬೇಕು, ಫ್ಯಾನ್ ಇರಲೇಬೇಕು. ನನಗೆ ಅವೆರಡು ಇತ್ತು ಅಂದರೆ ನನಗೆ ಮಲಗೋಕ್ಕಾಗಲ್ಲ, ನನಗೆ ಇರೋಕ್ಕಾಗಲ್ಲ. ಬೆಳಗ್ಗೆ ಅಂತೂ ತುಂಬ ಚಳಿ ಆಯಿತು, ಮೂಗಲ್ಲಿ ಉಸಿರಾಡೋಕ್ಕೆ ಆಗ್ತಾಯಿಲ್ಲ ನನಗೆ, ಬಾಯಲ್ಲೇ ಉಸಿರಾಡ್ತಾಯಿದ್ದೀನಿ ಇವಾಗೂ ಕೂಡ. ಇದೊಂದು ಬಟ್ಟೆ ಇಟ್ಕೊಂಡಿದ್ದೀನಿ ಮೂಗು ಒರೆಸ್ಕೊಳ್ಳೋಕ್ಕೆ, ಸಾರಿ ಏನೋ ಅಂದ್ಕೊಬೇಡಿ. ಯಪ್ಪ, ಭಾಳ ಕಷ್ಟ ಆಗ್ತಾಯಿದೆ ಫ್ರೆಂಡ್ಸ್ ನನಗೆ. ಇದರಲ್ಲಿ ಬೇರೆ ಒಂದು ದಿನ ಲಾಗ್ಸ್ ಮಾಡಿಲ್ಲ, ಒಂದು ದಿನ ವೀಡಿಯೋ ಮಾಡಿಲ್ಲ ಅಂತಂದರೆ ವ್ಯೂಸ್ ಬರಲ್ಲ. ವ್ಯೂಸ್ ವ್ಯೂಸ್ ಬಗ್ಗೆ ಯೋಚನೆ ಎಲ್ಲ ನೋಡೋರು ನೋಡ್ತಾರೆ, ಇಷ್ಟ ಆದವ್ರು ಖಂಡಿತ ಸಪೋರ್ಟ್ ಮಾಡ್ತಾರೆ. ಇಷ್ಟ ಇಲ್ದೋರು ನನ್ನ ವೀಡಿಯೋ ನೋಡೋಕ್ಕೆ ಹೋಗಬೇಡಿ, ಸ್ಕಿಪ್ ಮಾಡಬೇಡಿ. ಇಷ್ಟ ಆದ್ರೇ ನನ್ನ ವೀಡಿಯೋ ನೋಡಿ, ಸಪೋರ್ಟ್ ಮಾಡಿ. ಇಷ್ಟ ಆದ್ರೇ ನನಗೆ ಸಬ್ಸ್ಕ್ರೈಬ್ ಆಗಿ ಅಷ್ಟೇ. ಇನ್ನೇನು ಕೇಳ, ಇನ್ನು ಇದಕ್ಕೂ ಮೇಲೆ ಏನು ಹೇಳೋಕ್ಕಾಗಲ್ಲ. ಯಾವುದು ಬಲವಂತದಿಂದ ನಾವೇನು ಪಡೆಯೋಕ್ಕೂ ಆಗಲ್ಲ. ಬಲವಂತದಿಂದ ಏನು ಪಡೆದ್ರೂ ಕ್ಷಣಿಕ ಅಷ್ಟೆ. ಸೊ ಇಷ್ಟ ಆದವರೇ ನೋಡಿ. ಬಟ್ ಮಲ್ಗೋಣ ಅಂದರೆ ಆಗ್ತಾಯಿಲ್ಲ ನನಗೆ. ಮಲಗಿದ್ದಿದ್ರೆ ಒಂದು ಸ್ವಲ್ಪ ಸರಿ ಹೋಗ್ತಾಯಿತ್ತು, ಬಟ್ ಮಲ್ಗೋಕ್ಕೂ ಆಗ್ತಾಯಿಲ್ಲ. ಇನ್ನೂ ಅಡುಗೆ ಮಾಡಬೇಕು.
ಕಡಲೆಪುರಿದು ಮಾಡೋಣ ಅಂದ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಖಾರ ತಿನ್ನೋಣ, ಸರಿ ಆಗ್ಬೋದೇನೋ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ನನ್ನ ಪಾಪನ ಕರ್ಕೊಂಬರ್ಬೇಕು, ಅದಕ್ಕೆ ನಾನೇ ಹೋಗಬೇಕು. ಒಂಥರ ಬಿಸಿಲೇ ಇಲ್ಲ, ಒಂಥರ ಕ್ಲೈಮೇಟ್ ನನಗೆ ಇಷ್ಟನೇ ಆಗಲ್ಲ ಈ ಥರ ಇರೋ ವಾತಾವರಣ. ಒಂಥರ ಮೈಯೆಲ್ಲ ಚಳಿ ಅನಿಸ್ಬಿಡುತ್ತೆ. ಏನೋ ಫ್ರೆಂಡ್ಸ್, ಹೆಂಗಪ್ಪ ದಿನ ನಡೆಯೋದು ಅನಿಸುತ್ತೆ. ಓಕೆ ಫ್ರೆಂಡ್ಸ್, ವ್ಲಾಗ್ ನೋಡ್ತಾಯಿರಿ, ಎಷ್ಟಾಗುತ್ತೋ ಅಷ್ಟು ನಾನು ವೀಡಿಯೋ ಮಾಡ್ಕೊತೇನೆ, ಶೇರ್ ಮಾಡ್ಕೊತೀನಿ.
ಕಡಲೆಪುರಿ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಸೊ ಕಡಲೆಪುರಿ ತರಿಸ್ಕೊಂಡೆ, ತುಂಬ ಇತ್ತು ಇದು ಕರ್ಬೇವಿನ ಸೊಪ್ಪು. ಅದಕ್ಕೆ ಸ್ವಲ್ಪ ಎಣ್ಣೆಗೆ ಉಪ್ಪು ಮತ್ತು ಖಾರ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಡಲೆಪುರಿ ನೋಡಿ ಕಡಲೆಪುರಿನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತೀನಿ. ಸೊ ನೋಡಿದ್ರಾ, ಒಂಚೂರು ತಲೆ ಹಿಡಿಬಾರ್ದು, ಒಂಚೂರು ಇದಾಗೋಯ್ತು. ಈ ಬಾಣಲಿ ಬೇಗನೆ ಬಿಸಿ ಆಗಿಬಿಡುತ್ತೆ ನೋಡಿ. ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಉಪ್ಪು ಖಾರ ಎಲ್ಲ ಅಂಟ್ಕೊಳ್ಳುತ್ತೆ. ಈಗ ನೋಡಿ ಏನೇನು ತೊಗೊಂಡಿದ್ದೀನಿ ಅಂತ: ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಕೊಬ್ಬರಿ ಮತ್ತು ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ. ಸೊ ಇಷ್ಟನ್ನು ತೊಗೊಂಡು ಇವಾಗ ಕಡಲೆಪುರಿನ ಒಂದು ಕಡೆ ಪೇಪರ್ ಮೇಲೆ ಹಾಕ್ಕೊಂಡಿದ್ದೀನಿ. ಸೊ ನೋಡಿ, ಕಡಲೆಪುರಿ ಗರಿಗರಿಯಾಗಿ ಚೆನ್ನಾಗಿದ್ದಾವೆ. ಈಗ ಮತ್ತೆ ನಾನು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಆಮೇಲೆ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಮತ್ತು ಕೊಬ್ಬರಿ ಕೊಬ್ಬರಿ ಚೆನ್ನಾಗಿ ಹಾಕಬೇಕು. ಒಂದು ಕೊಬ್ಬರಿ ಚೆನ್ನಾಗಿ ಬರುತ್ತೆ ಅವಾಗ. ಒಣ ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಪಟ್ ಪಟ್ ಅಂತ ಒಂದೊಂದು ಸರಿ ನಮ್ಮ ಮೇಲೇ ಎಗ್ರು ಎಗ್ರಿಬಿಡುತ್ತೆ. ನೋಡಿ, ಕರ್ಬೇವಿನ ಸೊಪ್ಪು ತುಂಬಾ ಇತ್ತು, ಚೆನ್ನಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಚೆನ್ನಾಗಿ ಫ್ರೈ ಆಗಬೇಕು. ಇದು ಕರ್ಬೇವಿನ ಸೊಪ್ಪು ಚೆನ್ನಾಗಿರುತ್ತೆ ಕಡಲೆಪುರಿ ಒಗ್ಗರಣೆಗೆ, ಕ ಹಾಕಿದಷ್ಟು ಚೆನ್ನಾಗಿ ಬರುತ್ತೆ. ನಾನು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನು ಆಲ್ರೆಡಿ ಕಡಲೆಪುರಿ ಹುರ್ಕೊಳ್ಳೋಕೆ ಉಪ್ಪು ಹಾಕ್ಕೊಂಡಿದ್ದೆ, ಸೊ ನೋಡಿಕೊಂಡು ಉಪ್ಪು ಹಾಕ್ಕೊಬೇಕು, ಇಲ್ಲಾಂತಂದರೆ ಉಪ್ಪು ರೋಸ್ ಆಗಿಬಿಡುತ್ತೆ. ಕರ್ಬೇವಿನ ಸೊಪ್ಪಿಗೆ ಜಾಸ್ತಿನೇ ಅಂಟ್ಕೊಂಡ್ಬಿಡುತ್ತೆ ಉಪ್ಪು. ಅದಕ್ಕೆ ಲೈಟಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಕಡಲೆಪುರಿ ಆ್ಯಡ್ ಮಾಡ್ಕೊತೀನಿ. ಈಗ ಖಾರದ ಪ ಖಾರ ಹಾಕ್ಕೊಂಡೆ, ಖಾರ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಕಡಲೆಬೀಜ ಮತ್ತು ಕಡಲೆಪಪ್ಪು ಹುರ್ಕೊಂಡೆ, ಅದು ಒಂದು ಸ್ವಲ್ಪ ಸಿದೋಗ್ಬಿಟ್ಟಿದೆ. ನನಗೆ ಗೊತ್ತೇ ಆಗಿಲ್ಲ, ಸಿ ಅದು ಕಪ್ಪಗಾಗೋವರೆಗೂ ಗೊತ್ತೇ ಆಗಿಲ್ಲ ಜಾಸ್ತಿ ರೋಸ್ಟ್ ಆಗಿಬಿಟ್ಟಿದೆ ಅಂತ. ಆಮೇಲೆ ಮತ್ತೆ ಬೇಗ ಬಾಣಲಿಗೆ ಹಾಕ್ಕೊಂಡು ಕಡಲೆಪುರಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಮುಗೀತು. ಸೊ ನೋಡಿ, ಕಡಲೆಪುರಿ ಒಗ್ಗರಣೆ ಕಡಲೆಪುರಿನ ಮಡ್ಲಕ್ಕಿ ಕಡಲೆಪುರಿ ಅಂತ ಏನೇನೋ ಹೇಳ್ತಾರೆ. ಸೊ ನಾನು ಒಗ್ಗರಣೆ ಕಡಲೆಪುರಿ ಅಂತ ಇದ್ದೀನಿ. ನೋಡಿದ್ರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಆಗೋಯ್ತು. ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿತ್ತು. ಇದನ್ನು ಒಂದು ವಾರವರೆಗೂ ಇಟ್ಕೊಬೋದು, ಅಲ್ಲಿವರೆಗೂ ಇರಲ್ಲ, ಖಾಲಿ ಆಗಿಬಿಡುತ್ತೆ. ಸೊ ಇಷ್ಟ ಆಯಿತಾ ಫ್ರೆಂಡ್ಸ್ ನಿಮಗೆ? ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.